ಎಲ್ರಿಗೂ ನಮಸ್ಕಾರ. ಈ ವಾರದ ಮಾತಿನಲ್ಲಿ ವಿಜ್ಞಾನ, ವಿಜ್ಞಾನಿಗಳು, ಈ ಸಮಾಜ ಯಾವ ಮಟ್ಟದಲ್ಲಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡ್ತಾ ಹೋಗೋಣ. ಬಂಧುಗಳೇ, ಇವತ್ತು ವಿಜ್ಞಾನಿಗಳು ಸಂಶೋಧಕರಾಗಿರೋದ್ಕಿಂತ ಮುಖ್ಯವಾಗಿ ಅವರು ತತ್ವಜ್ಞಾನಿಗಳಾಗಿರಬೇಕಿತ್ತು. ತತ್ವಜ್ಞಾನಿಗಳಾಗಿದ್ದರೆ ಒಂದಿಷ್ಟು ಆ ಸಂ ತಾವು ಮಾಡಿದಂಥ ಸಂಶೋಧನೆ ಮತ್ತು ಸಂಶೋಧನೆಯಿಂದ ಬಂದಂಥ ಫಲ, ಅದರ ಫಲಶ್ರುತಿ ಈ ಸಮಾಜದ ಮೇಲೆ, ಈ ಪ್ರಕೃತಿ ಮೇಲೆ ಏನಾಗುತ್ತೆ ಅನ್ನೋ ಒಂದು ವಿವೇಚನೆ ಇಟ್ಕೊಂಡಿದ್ರೆ ಅದು ಒಂದಿಷ್ಟು ಸಮರ್ಪಕವಾಗಿ ಮತ್ತು ಪರಿಪೂರ್ಣವಾಗಿ ಅದರ ಫಲ ಈ ಸಮಾಜಕ್ಕೆ, ಈ ಪ್ರಕೃತಿಗೆ ಸಿಗುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಇವತ್ತು ನೋಡಿ, ಸಮಾಜ ವೇಗಗತಿನಲ್ಲಿ ಹೋಗ್ತಾ ಇದೆ. ಈ ವೇಗಗತಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಡೀ ಸಮಾಜದ ಒಂದು ಅಂಗವೇ ಆಗಿರೋಂಥ ಕೃಷಿ ಕ್ಷೇತ್ರನೂ ಸಹ ವೇಗಗತಿನಲ್ಲಿ ಹೋಗ್ತಾ ಪ್ರಕೃತಿ ಕಡೆಗೆ ಚಿಂತನೆನೇ ಮಾಡ್ತಾ ಇಲ್ಲ. ಅಧಿಕವಾದಂಥ ಉತ್ಪಾದನೆ ಮತ್ತು ಅಧಿಕವಾದಂಥ ಖರ್ಚು ಇವನ್ನೆಲ್ಲ ಮಾಡ್ತಾ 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 ಏನಾಗಿದೆ ಅಂತಂದರೆ, ಅಧಿಕ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ಒತ್ತು ಕೊಟ್ಟು ಇವತ್ತು ಪ್ರಕೃತಿನ ನಾವಿವತ್ತು ಸೋಲಿಸ್ತಾ ಇದ್ದೀವಿ. ಇದು ವೈಜ್ಞಾನಿಕವಾಗಿ ಬಂದಂಥ ಫಲಶ್ರುತಿ. ಇವತ್ತು ನಮ್ಮ ಪೂರ್ವಿಕರು ಕೃಷಿಕರು ಏನಿದ್ರು ಅವರು ಆಧ್ಯಾತ್ಮಿಗಳಾಗಿದ್ದರು ಮತ್ತು ತತ್ವಜ್ಞಾನಿಗಳಾಗಿದ್ದರು. ಅದರ ಫಲವಾಗಿ ಏನಾಗಿತ್ತು ಅಂತಂದರೆ, ನಮ್ಮ ಯಾವುದೇ ಕೃಷಿ ಭೂಮಿ ಮೇಲೆ ಅಧಿಕವಾದಂಥ ಒತ್ತಡ ಕೊಡ್ತಿರ್ಲಿಲ್ಲ. ಮತ್ತು ನಂತರ ಅದಕ್ಕೆ ಪರಿಪೂರ್ಣವಾಗಿ ಏನು ಬೆಳಿಬೇಕಿತ್ತು ಆ ಬೆಳೆಗೆ ಪೂರಕವಾದಂಥ ವ್ಯವಸ್ಥೆನ ಅವ್ರು ಕಲ್ಪಿಸ್ಕೊಂತ ಇದ್ರು. ಅದು ನೈಸರ್ಗಿಕವಾಗಿ ಕಲ್ಪಿಸ್ಕೊಂತ ಇದ್ರು. ಅದು ಸಹಜವಾಗಿ ಅದು ಆಗ್ತಾ ಇತ್ತು. ಆ ಸಹಜವಾಗಿ ಆಗ್ತಾ ಇತ್ತಲ್ಲ, ಆಗ ನಮ್ಮ ಯಾವ ಯಾವುದೇ ರೈತರಿಗೆ ಧಾವಂತ ಇರಲಿಲ್ಲ. ನಾವು ಹಣ ಗಳಿಕೆ ಮಾಡಬೇಕು ಅನ್ನೋ ಧಾವಂತ ಇರಲಿಲ್ಲ. ಅದೊಂದು ಸಂಸ್ಕೃತಿ ರೂಪದಲ್ಲಿ ನೋಡ್ತಾ ಇದ್ರಲ್ಲ, ಆ ಕಾರಣಕ್ಕಾಗಿ ಅವತ್ತಿನ ಕೃಷಿ ಪ್ರಕೃತಿಗೆ ಪೂರಕವಾಗಿ ಸುಸ್ಥಿರವಾಗಿತ್ತು. ಈಗ ವೈಜ್ಞಾನಿಕವಾದಂಥ ಸಂಶೋಧನೆಗಳು ಅನೇಕ ಬಂದಾಗ ಇವತ್ತೇನಾಗಿದೆ ಅಂತಂದರೆ, ಈ ಸಂಶೋಧನೆಗಳು ಯಾವ ಅದರ ಫಲ ಏನಾಗಿದೆ ಅಂತೇಳಿ ನಾವಿವತ್ತು ಅವಲೋಕನ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಇವತ್ತು ಆಧುನಿಕ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟಂಥ ವಾನ್ ಲೀ ಬೀಗು ಮೇಲಿಂದ ಸುರಿಯಂಥ ಸಂಸ್ಕೃತಿನ ಕಲಿಸ್ಕೊಟ್ರು. ಕಲಿಸ್ಕೊಟ್ಟಾದ್ಮೇಲೆ ಏನು ಮಾಡಿದರು, ರಾಸಾಯನಿಕ ಗೊಬ್ಬರಗಳನ್ನ ಮೇಲಿಂದ ಸುರಿತಾ ಹೋದ್ರಲ್ಲ, ಸುರಿತಾ ಹೋದ ಪರಿಣಾಮ ಏನಾಯಿತು ಅಂತಂದರೆ, ಕಳೆದ ಹತ್ತು ಬಳಸಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದ ಮೇಲೆ ನಂತರದ ಹತ್ತು ವರ್ಷದಲ್ಲಿ ಆ ಮಣ್ಣಿನ ಮೇಲಾದಂಥ ಪರಿಣಾಮ ಏನು ಅಂತೇಳಿ ವಾನ್ ಲೀ ಬೀಗ್ ಮತ್ತೆ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದಾಗ ಮಣ್ಣಿನಲ್ಲಿದ್ದಂಥ ಮಣ್ಣು ಜೀವಿಗಳಾಗಲಿ ಸೂಕ್ಷ್ಮಾಣು ಜೀವಿಗಳಾಗಲಿ ಇವೆಲ್ಲವೂ ನಾಶವಾಗಿದ್ದು. ಆಗ ಅವರು ಕರೆ ಕೊಡ್ತಾರೆ, ಈ ಸಂಶೋಧನೆಯಿಂದ ಬಂದಂಥ ಫಲಶ್ರುತಿ ಈ ಪ್ರಕೃತಿಗೆ ಭಾರಿ ಪೆಟ್ಟು ಬೀಳ್ತಾ ಇದೆ, ಆ ಕಾರಣಕ್ಕಾಗಿ ರಾಸಾಯನಿಕನ ಯಾರೂ ಬಳಸೋದು ಬೇಡ, ಹಾಗಾಗಿ ರಾಸಾಯನಿಕ ಬಳಸಿದ್ದೇ ಆದರೆ ಮುಂದೆ ಭವಿಷ್ಯದಲ್ಲಿ ಮಣ್ಣು ಹಾಳಾಗುತ್ತೆ ಅಂತೇಳಿ ಅವರು ಎಚ್ಚರಿಕೆ ಕೊಡ್ತಾರೆ, ಕರೆ ಕೊಡ್ತಾರೆ, ಅವರು ಬೇಡಿಕೆ ಅಂತಾರೆ. ಆದರೆ ಯಾರೂ ಅವ್ರ ಕಡೆ ಗಮನನೇ ಕೊಡಲಿಲ್ಲ. ಅಷ್ಟೊತ್ತಿಗೆ ರಾಸಾಯನಿಕ ಗೊಬ್ಬರಗಳ ಉತ್ಪಾದನೆ ಜಾಸ್ತಿ ಆಗಿತ್ತು, ಉತ್ಪಾದಕರು ಹೆಚ್ಚೆಚ್ಚು ಉತ್ಪಾದನೆ ಮಾಡಿ ಸ್ಟಾಕ್ ಮಾಡ್ಕೊಂಡಿದ್ರು. ಇದರಿಂದ ರೈತರೇನಾಗಿದ್ರು ಅಂತಂದರೆ ಅದನ್ನು ಬಳಕೆ ಮಾಡ್ಕೊಂಡ್ಮೇಲೆ ನಮಗೊಂದಿಷ್ಟು ಹಣ ಗಳಿಕೆಗೆ ಇದೊಂದು ದಾರಿ ಅನ್ನೋದು ಗೊತ್ತಾಯಿತು. ಆ ಕಾರಣಕ್ಕಾಗಿ ವಾನ್ ಲೀಬಿಗ್ ಮಾತನ್ನು ಯಾರೂ ಕೇಳಲಿಲ್ಲ, ಆ ವಿಜ್ಞಾನಿ ಮಾತನ್ನ. ಇದರ ಫಲಶ್ರುತಿ ಇವತ್ತು ಏನಾಗಿದೆ? ಇದೇ ಫಲಶ್ರುತಿನೇ ಜರ್ಮನ್ ಮತ್ತು ಐರೋಪಿಯನ್ ರಾಷ್ಟ್ರಗಳು ಏನು ಸಂಶೋಧನೆ ಮಾಡಿದ್ರು, ಆ ಪಾಶ್ಚಿಮಾತ್ಯ ದೇಶಗಳ ಸಂಶೋಧನೆ ನಮ್ಮ ಭಾರತಕ್ಕೆ ಬಂತದು. ಸ್ವತಂತ್ರ ಪೂರ್ವದಲ್ಲಿ ಯಾವುದೇ ಥರದ ಈ ಥರದ ರಾಸಾಯನಿಕ ಕೃಷಿ ಮತ್ತು ಆಧುನಿಕ ಕೃಷಿ ಹಿನ್ನೆಲೆಯಲ್ಲಿ ಯಾರೂ ಕೃಷಿನ ಅಧ್ಯಯನ ಮಾಡಕ್ಕೆ ಹೋಗ್ತಿರ್ಲಿಲ್ಲ ಮತ್ತು ಅಭ್ಯಾಸನೂ ಮಾಡಕ್ಕೆ ಹೋಗ್ತಿರ್ಲಿಲ್ಲ. ನೋಡಿ, ಆ ವಾನ್ ಲೀಬಿಗ್ ಮಾತು ಕೇಳಿದರೆ ಇವತ್ತು ನಾವು ಪರಿಪೂರ್ಣವಾಗಿ ಪರಿಸರನ ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ತಾ ಇತ್ತು. ಆ ಕಾರಣಕ್ಕಾಗಿ ಇವತ್ತು ಫುಕೋಕೊ ಹೇಳ್ತಾರೆ, ನಾನು ಆಗಲೇ ಹೇಳಿದಂಥ ಮಾತನ್ನು ಫುಕೋಕೊ ಹೇಳೋದು, ಒಬ್ಬ ಸಂಶೋಧಕ ಸಂಶೋಧಕನಿಗಿಂತನೂ ಮುಖ್ಯವಾಗಿ ತತ್ವಜ್ಞಾನಿಯಾಗಿರಬೇಕು. ಆಗ ಆ ಸಂಶೋಧಕ ಮಾಡಿದಂಥದ್ದು ಪರಿಸರ ಮತ್ತು ಜನಸಮುದಾಯ ಮತ್ತು ಜಾನುವಾರುಗಳಿಗೆ ಅದು ಪೂರಕವಾಗಿರುತ್ತೆ. ಆ ಕಾರಣಕ್ಕಾಗಿ ಅವನೊಬ್ಬ ತತ್ವಜ್ಞಾನಿಯಾಗಿರಬೇಕು ಅಂತ ಹೇಳಿದರು. ಇದನ್ನ ನಾವೀಗ ಅವಲೋಕನ ಮಾಡಿದಾಗ ಇವತ್ತಿನ ಬಹುತೇಕ ವಿಜ್ಞಾನಿಗಳಿಗೆ ತಾನು ಮಾಡಿದಂಥ ವೈಜ್ಞಾನಿಕ ವಿಚಾರಗಳು ಈ ಸಮಾಜ ಮತ್ತು ಈ ಪ್ರಕೃತಿ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡದಲೆ ಆದ ಕೇವಲ ಒಂದೇ ಒಂದು ಏಕದೃಷ್ಟಿಯಿಂದ ಆ ಸಂಶೋಧನೆನ ಮಾಡಿ ಅದನ್ನ ಪ್ರಚಲಿತಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಇದಾಗಬಾರ್ದು. ಇವತ್ತು ನೋಡಿ, ಕೃಷಿ ಕ್ಷೇತ್ರದಲ್ಲಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ, ಇವತ್ತು ಒಂದು ಸಸ್ಯ ಬೆಳಿಬೇಕು, ಒಂದು ಮತ್ತೊಂದು ಬೆಳೆ ಬೆಳಿಬೇಕು ಅಂತಂದ್ರೆ ನಮಗೆ ಅದಕ್ಕೆ ನೂರ ಎಂಟು ಅನ್ನದ್ರವ್ಯಗಳು ಬೇಕು. ಒಬ್ಬ ಮನುಷ್ಯನಿಗೆ ಎಷ್ಟು ನೂರ ಎಂಟು ಅನ್ನದ್ರವ್ಯಗಳು ಹೇಗೆ ಬೇಕೋ ಹಾಗೇನೆ ಒಂದು ಸಸ್ಯಕ್ಕೂ ನೂರ ಎಂಟು ಅನ್ನದ್ರವ್ಯಗಳು ಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಇಷ್ಟು ಗೊತ್ತಿದ ಮೇಲೆ ನಾವು ರಾಸಾಯನಿಕ ಕೃಷಿ ಮಾಡ್ತಾ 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 ಕೇವಲ ಎಂಟರಿಂದ ಒಂಬತ್ತನ್ನ ನಾವು ಹಾಕ್ತೀವಿ ಹಾಕ್ತೀವಿ. ಅದಕ್ಕೆ ಶೈಲೇಂದ್ರ ಜೋಶಿ ಅಂತೇಳಿ ಒಬ್ಬ ಭಾರತೀಯ ವಿಜ್ಞಾನಿ ಈ ರಾಸಾಯನಿಕ ಕೃಷಿಯಿಂದ ಆದಂಥ ಪರಿಣಾಮಗಳು ಮತ್ತು ನಾವು ಒಂದು ಸಸ್ಯಕ್ಕೆ ಒಂದು ಬೆಳೆಗೆ ಕೊಡಬೇಕಾದಂಥ ಪೋಷಕಾಂಶಗಳ ಬದಲಿಗೆ ನಾವೆಷ್ಟು ಸೀಮಿತವಾದಂಥ ನಾಲ್ಕು ಐದು ಪೋಷಕಾಂಶಗಳನ್ನು ಕೊಟ್ಟು ಬೆಳೆನ ಬೆಳೀತಾ ಇದ್ದೀವಿ.
ಇದು ನಿರಂತರವಾಗಿ ಆಗ್ತಾ ಹೋದ್ರೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಮಣ್ಣು ಸೋಲುತ್ತೆ ಮತ್ತು ನಮ್ಮ ಮನುಷ್ಯನ ಆರೋಗ್ಯ ಸೋಲುತ್ತೆ, ಜಾನುವಾರುಗಳ ಆರೋಗ್ಯ ಸೋಲುತ್ತೆ, ಪ್ರಕೃತಿ ಸೋತೋಗುತ್ತೆ. ಆ ಕಾರಣಕ್ಕಾಗಿ ನಾವು ಸಮಗ್ರ ರೂಪದ ಮತ್ತು ಪರಿಪೂರ್ಣವಾದಂಥ ಕೃಷಿನ ಮಾಡಬೇಕು ಅಂತ ಹೇಳ್ತಾ, ಸಾವಯವ ಕೃಷಿ ಟ್ರೆಂಡ್ ಏನ್ ಬಂತು, ಈ ಸಾವಯವ ಕೃಷಿ ಟ್ರೆಂಡಲ್ಲಿ ನಾವು ಒಂದು ಬೆಳೆಗೆ ನಾವು ಸಪ್ಲೈ ಮಾಡೋಂಥ ಪೋಷಕಾಂಶಗಳ ಪ್ರಮಾಣ ಎಷ್ಟು ಅಂತಂದ್ರೆ ಕೇವಲ ಮೂವತ್ತರಿಂದ ನಲವತ್ತು ಪೋಷಕಾಂಶಗಳನ್ನು ಮಾತ್ರ ನಾವು ಕೊಡಬಹುದು ಅಂತ ಹೇಳ್ತಾರೆ. ಇದು ಅಧ್ಯಯನದಿಂದ ಮಾಡಿದಂಥ ವರದಿ ಇದು. ಹಾಗಾಗಿ ನಾವು ಪರಿಪೂರ್ಣವಾಗಿ ಒಂದು ಸಸ್ಯಕ್ಕೆ, ಒಂದು ಬೆಳೆಗೆ ಬೇಕಾದಂಥ ಪರಿಪೂರ್ಣವಾದಂಥ ಪೋಷಕಾಂಶ ಬೇಕು ಅಂತಂದ್ರೆ ಅದು ನೈಸರ್ಗಿಕ ಕೃಷಿಯಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಅವರು ಹೇಳ್ತಾರೆ. ಇಷ್ಟೆಲ್ಲ ವರದಿಗಳು ನಮಗೆ ಪ್ರಕೃತಿ ಪೂರಕವಾದಂಥದ್ದು ಮತ್ತು ವಾಸ್ತವ ವರದಿಗಳು ನಮ್ಮ ಕಡೆ ಒಂದ್ ಕಡೆ ಇದ್ರೆ, ಇನ್ನೊಂದು ಕೇವಲ ವೈಯಕ್ತಿಕ ಲಾಭಕ್ಕಾಗಿ ಮಾಡ್ಕೊಂಡಂಥ ಸಂಶೋಧನೆಗಳು ಇನ್ನೊಂದು ಕಡೆ ಇದ್ದು, ಇಲ್ಲಿ ಇದು ಹೆಚ್ಚು ಜನರಿಗೆ ತಲುಪ್ತಾ ಹೋಯ್ತು. ಸಂಶೋಧಕರು ವೈಯಕ್ತಿಕವಾದಂಥ ಸಂಶೋಧನೆಗಳು ಏನಿದ್ದು ಅವೆಲ್ಲವೂ ಹೆಚ್ಚೆಚ್ಚು ಜನರಿಗೆ ತಲುಪಿಸ್ತಾ ಹೋದ್ರು. ಅದು ಲಾಭನೂ ಆಯ್ತು, ಅದು ಸತ್ಯ ಸುಳ್ಳು ಅಂತ ಹೇಳೋದಿಲ್ಲ. ಆದ್ರೆ ಲಾಭ ಆದ್ಮೇಲೆ ಅದು ಪ್ರಕೃತಿಗೆ ಎಷ್ಟು ಲಾಭ ಆಯ್ತು ಅನ್ನೋದನ್ನ ನಾವು ವಿವೇಚನೆ ಮಾಡಬೇಕು. ಆ ಕಾರಣಕ್ಕಾಗಿ ಒಬ್ಬ ಸಂಶೋಧಕನಿಗೆ, ಒಬ್ಬ ವಿಜ್ಞಾನಿಗೆ, ಒಬ್ಬ ಪರಿಪೂರ್ಣವಾದಂಥ ಒಂದು ವಿವೇಚನೆ ಇಟ್ಕೊಂಡು ಕೆಲಸ ಮಾಡಿದ್ದೆ ಆದರೆ ಅಲ್ಲಿ ಒಳ್ಳೆ ಸಂಶೋಧನೆಗಳು ಈ ಪ್ರಪಂಚಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಇದು ಆಗ್ಲಿಲ್ಲ ಇವತ್ತಿನ ಪರಿಸ್ಥಿತಿನಲ್ಲಿ. ಇವತ್ತೇನಾಗಿದೆ ಅಂತಂದ್ರೆ ಈ ವಾಸ್ತವ ಸ್ಥಿತಿಗೆ ಒತ್ತು ಕೊಟ್ಟು ಮಾಡೋಂಥ ಕೆಲಸಗಳು ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಪ್ರಕೃತಿ ಸೋಲ್ತಾ ಇದೆ. ವಿಜ್ಞಾನ ಬೆಳೀತಾ ಇದ್ರು ಸಹ ವಿಜ್ಞಾನ ವೈಜ್ಞಾನಿಕವಾದಂಥ ಈ ಏನು ಸಂಶೋಧನೆಗಳಿಗೆ ಪೂರಕವಾದಂಥ ಡೆವಲಪ್ಮೆಂಟ್ಸ್ ಆದವು ಅವೆಲ್ಲವೂ ಪರಿಪೂರ್ಣವಾಗಿ ಡೆವಲಪ್ ಆಗಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋಂಥ ಸತ್ಯ. ಆ ಕಾರಣಕ್ಕಾಗಿ ನಾವಿವತ್ತು ಕೃಷಿ ಕ್ಷೇತ್ರಕ್ಕೆ ನಾವು ಸಂಶೋಧನೆಗಳಿಂದ ಬಂದಂಥ ಫಲಶ್ರುತಿನ ಹೇಗೆ ನಾವು ಮಾಡಬಹುದು, ಆ ಮಾಡೋದ್ರಿಂದ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನಾವು ಪೂರ್ವಿಕರು ಏನು ಕೃಷಿ ಮಾಡ್ತಾ ಇದ್ರು ಆ ಹಿನ್ನೆಲೆಯಲ್ಲಿ ನಾವು ಅವಲೋಕನ ಮಾಡ್ತಾ ನಾವು ಕೃಷಿ ಮಾಡಿದ್ದೆ ಆದ್ರೆ ಇವತ್ತು ನಾವು ಪರಿಪೂರ್ಣವಾದಂಥ ಕೃಷಿಕರಾಗೋದಕ್ಕೆ ಸಾಧ್ಯತೆ ಆಗುತ್ತೆ. ವಾರದ ಮಾತಿನಲ್ಲಿ ಇದ್ರ ಬಗ್ಗೆ ಒಂದಿಷ್ಟು ವಿಸ್ತಾರವಾಗಿ ಚರ್ಚೆ ಮಾಡಿದ್ದೀನಿ. ಇನ್ನು ಅನೇಕ ವಿಚಾರಗಳು ಬಿಟ್ಟು ಹೋಗಿದೆ. ಆದರೆ ಇವತ್ತು ನಾವು ಅದನ್ನು ಮುಂದಿನ ದಿನದಲ್ಲಿ ಒಬ್ಬೊಬ್ಬ ರೈತ ಒಬ್ಬೊಬ್ಬ ವಿಜ್ಞಾನಿಯಾಗಿ, ಒಬ್ಬೊಬ್ಬ ತತ್ವಜ್ಞಾನಿಯಾಗಿ ಈ ಸಂಸ್ಕೃತಿಯ ಉಳಿವಿಗೆ ಏನು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೆ ಆದರೆ ಈ ಕೃಷಿ ಸಂಸ್ಕೃತಿಯಾಗಿ ಉಳಿಯುತ್ತೆ ಮತ್ತು ಸುಸ್ಥಿರವಾಗಿ ಉಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಾರದ ಮಾತು ಮುಗಿಸ್ತಾ ಇದ್ದೀನಿ. ಬಂಧುಗಳೇ, ಇದು ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಜೊತೆಯಲ್ಲಿ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬರ್ ಆಗಿ ಈ ನೈಸರ್ಗಿಕ ಕೃಷಿನ ನಾವೆಲ್ಲರೂ ಸೇರಿ ಒಟ್ಟಿಗೆ ಎಳೆಯೋಣ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.